ಸಮಸ್ಯೆ ನೂರ ಎಪ್ಪತ್ತು ಕೋಟಿ ಶಾಸಕರು ಏನು ಅನುದಾನ ತಂದು ಮಹಿಳೆಯರಿಗೆ ಆರು ಸಾವಿರ ಮಹಿಳೆಯರಿಗೆ ಪಿ ಜಿಗಳನ್ನ ಮಾಡೋಕ್ಕೆ ಅಂತ ಹೊರಟಿದ್ದಾರೆ. ಯಾವ ರೀತಿ ಸಮಸ್ಯೆ ಅಂತ ಹೇಳಿದ್ರೆ, ಈ ವಿಷಯವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸಹಕಾರ ಅಥವಾ ಎಮ್ ಎಲ್ ಎ ಅವ್ರನ್ನ ನಾನು ಸಹಕಾರ ಕೋರ್ತಾ ಇದ್ದೀನಿ ಮತ್ತು ಎಮ್ ಎಲ್ ಎ ಅವ್ರ ಹತ್ರ ಇದನ್ನು ಮಾತಾಡ್ಬೇಕಂತ ಅನ್ಕೊಂಡೆ, ಕೆಲ ಕಾರಣಗಳಿಂದ ಮುಂದಕ್ಕೆ ಹೋಯ್ತದು. ಸಮಸ್ಯೆ ಏನು ಅಂತ ಹೇಳಿದ್ರೆ, ಇಂಡಸ್ಟ್ರೀಸಲ್ಲಿ ಉದ್ಯೋಗ ಉದ್ಯೋಗ ಅವಕಾಶಗಳನ್ನ ಆಗಲಿ ಔಟ್ಸೋರ್ಸ್ನಾಗಲಿ ಯಾವುದೇ ರೀತಿ ಕೆಲಸಗಳನ್ನ ಕೊಡುವಾಗ ಅರ್ಹತೆನ ಕನ್ಸಿಡರ್ ಮಾಡಿ ಅರ್ಹತೆಗಳ ಮೇಲೆ ಅವರು ಬೇರೆಯವ್ರಿಗೆ ಹೊರಗಡೆಯವ್ರಿಗೆ ಅವಕಾಶ ಕೊಡಬೇಕು. ಕಂಪನಿಗಳು ಬೆಳಿಬೇಕು, ಕಂಪನಿಗಳ ಅಭಿವೃದ್ಧಿ ಇದ್ದರೆ ಮಾತ್ರ ನಮಗೆ ಇಲ್ಲೆಲ್ಲ ಬೇರೆ ರೀತಿ ಅಭಿವೃದ್ಧಿಗಳು ಬರುತ್ತೆ, ಅದು ಸರ್ಕಾರಕ್ಕೆ ಆದಾಯ ಆಗುತ್ತೆ. ಇದೆಲ್ಲವೂ ಒಪ್ಕೊಳ್ಳೋದ್ರಿಂದ ಆದಾಯ ಆಗುತ್ತೆ ಇದೆಲ್ಲವೂ ಒಪ್ಕೊಳ್ಳೋದ್ರಿಂದ ಇನ್ನು ಉಳ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಒಂದು ಸ್ಥಳೀಯವಾಗಿ ಇಂಡಸ್ಟ್ರಿಗಳಾದಾಗ ಹೊರಗಡೆ ಜನರಿಗೆ ಸಿಗೋಂಥ ಅವಕಾಶ ರಿಯಲ್ ಎಸ್ಟೇಟ್. ರಿಯಲ್ ಎಸ್ಟೇಟ್ ಅಂತ ಹೇಳಿದ್ರೆ ಏಕ್ದಮ್ ಜಮೀನುಗಳು ತೆಗೆದು ವ್ಯಾಪಾರ ಮಾಡಿಸೋದು ಅಂತಲ್ಲ ಅರ್ಥ. ಒಂದು ರಿಯಲ್ ಎಸ್ಟೇಟ್ ಅಂತ ಹೇಳಿದ್ರೆ ಒಂದು ಮನೆ ರೆಂಟಲ್ ಇನ್ಕಮ್, ಅದು ಕೂಡ ಸಿವಿಲ್ ಅಲ್ಲೇ ಸೇರ್ಕೊಳ್ಳುತ್ತೆ. ರೆಂಟಲ್ ಇನ್ಕಮ್ಮು ಗ್ರೌಂಡಲ್ಲಿ ಒಂದು ರಾಘವ್ರು ಹೇಳ್ದಂಗೆ ಒಂದು ಇಪ್ಪತ್ತಕ್ಕೆ ಹತ್ತು, ಐವತ್ತಕ್ಕೆ ಹತ್ತು ಒಂದು ಲೇಔಟ್ ಡೆವಲಪ್ ಆದರೆ, ನಿವೇಶನಗಳು ಅಭಿವೃದ್ಧಿ ಆದರೆ, ಸೇಲ್ಸ್ ಆದರೆ, ಸೇಲ್ಸ್ ಯಾಕಾಗತ್ತೆ? ಹೊರ್ಗಡೆಯವ್ರು ಬಂದರೆ, ಹೊರ್ಗಡೆಯವ್ರು ಬಂದಾಗ ಸೇಲ್ಸ್ ಆದಾಗ ಒಂದು ರೆಂಟಲ್ಲು ಹೌಸ್ ಕನ್ಸ್ಟ್ರಕ್ಷನ್ ಆಯಿತು ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಕನ್ಸ್ಟ್ರಕ್ಷನ್ ಲೈನಲ್ಲಿರೋರಿಂದ ಹಿಡಿದು ಒಂದಲ್ಲೊಂದು ಚಿಕ್ಕದ ಅಂಗಡಿ ಹಾಕೊಳ್ಳೋರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಅಲ್ಲಿ ಸಣ್ಣ ಸಣ್ಣದಾಗಿ ಇನ್ ಇದು ಉದ್ಯೋಗ ಅವಕಾಶಗಳು ಸಿಗುತ್ತೆ. ಜೊತೆಗೆ ಸ್ಥಳೀಯರಿಗೆ ಸಿಗುವಂಥದ್ದು ಅದೊಂದೇ ಅವಕಾಶ. ಭೂಮಿಗೆ ವ್ಯಾಲ್ಯೂ ಬರೋದು, ಆ ಭೂಮಿನ ಅಭಿವೃದ್ಧಿ ಪಡಿಸೋದು, ನಿವೇಶನಗಳು ಕಟ್ಕೊಳ್ಳೋದು, permanent income source. Permanent income source ಅಂತ ಹೇಳಿದ್ರೆ, ಭೂಮಿ ಕಳ್ಕೊಂಡವನಿಗೆ ಐದು ಎಕರೆ ಮೂರು ಎಕರೆ ಕಳ್ಕೊಂಡ್ರೆ ಅವ್ನಿಗಿರೋ ಉಳ್ಕೊಳ್ಳೋ ಅವಕಾಶ ಏನು? ಅವ್ರ ಮನೇಲಿ ಮಕ್ಳು ಓದ್ಕೊಂಡಿರಲ್ಲ, ಕೆಲ್ಸಕ್ಕೆ ಸೇರೋಕ್ಕಾಗಲ್ಲ, ಹೊರ್ಗಡೆ ಅವನು ಹೋಗಿ ಅವಕಾಶಗಳು ಪಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ರೆ, ಇರೋ ಒಂದು ನಲ್ವತ್ತೈವತ್ತಕ್ಕೋ ಮೂವತ್ತಕ್ಕೋ ಐವತ್ತರಲ್ಲಿ ರೆಂಟಲ್ ಇನ್ಕಮ್ ಮಾಡಿಕೊಂಡು ಪರ್ಮನೆಂಟಾಗಿ ಒಂದು ಜನ್ರೇಷನ್ ಜನ್ರೇಷನ್ ಅವ್ನ ಆದಾಯ ಕೊಡ್ಬೋದು ಮಕ್ಕಳಿಗೆ. ಆ ರೀತಿ ಸುತ್ತಮುತ್ತ ರಿಯಲ್ ಎಸ್ಟೇಟಲ್ಲಿ ಹೊರಗಡೆಯಿಂದ ಏನೊಂದು ಗಾರೆ ಮೇಸ್ತ್ರಿಯಿಂದ ಕೆಲ್ಸಕ್ಕೆ ಹೋಗೋರಿಂದ ಹಿಡ್ಕೊಂಡು ಕನ್ಸ್ಟ್ರಕ್ಷನ್ ಲೈನಲ್ಲಿ ಕೆಲಸ ಸಿಗುತ್ತೆ, ಅಂಗಡಿಗಳಲ್ಲಿ ಸೇಲ್ ಸಿಗುತ್ತೆ. ಮತ್ತು ಆ ಅವರೆಲ್ಲ ಹೊರಗಡೆ ಕೆಲ್ ಸಣ್ಣ ಪುಟ್ಟವ್ರಿಗೆಲ್ಲ ಕೆಲಸ ಸಿಗೋದ್ರಿಂದ ಅವರ ಆದಾಯಗಳು ಇಂಪ್ರೂವ್ ಆಗುತ್ತೆ. ಈ ರೀತಿ ಸಿಗೋವಂಥದ್ದು ನೀವು ಯಾವುದೇ ಕಡೆ ಈಗ ವೈಟ್ ಫೀಲ್ಡ್ ಕಡೆ ಡೆವಲಪ್ ಆಯ್ತಾ, ಬೇರೆ ಬೇರೆ ಇಂಡಸ್ಟ್ರಿಗಳು ಎಲ್ಲೆಲ್ಲಿ ಬಂದಿದೆ ಅಲ್ಲೆಲ್ಲ ಸಿಕ್ಕಿರೋದು ಲೋಕಲಲ್ಲಿ ಖಾಸಗಿಯವ್ರಿಗೆ ಇದೊಂದೇ ಅವಕಾಶ. ಓವರ್ ಆಲ್ ರಿಯಲ್ ಎಸ್ಟೇಟ್ ಅಂತ ಹೇಳಿದ್ರೆ ಇನ್ನೂ ತುಂಬ ಡೀಟೇಲಾಗಿ ಹೇಳ್ಬೇಕಾಗತ್ತೆ. ಇವರು ಸರ್ಕಾರದಿಂದ ಈ ರೀತಿಯಾಗಿ ದುಡ್ಡನ್ನ ಕೊಟ್ಟು ಅವ್ರೊಂದು ಜಾಗನ ಗುರುತಿಸಿ, ಅನುದಾನ ಕೊಟ್ಟು ಒಂದು ಜಾಗ ಗುರುತಿಸಿ ಒಂದು ಝೋನ್ ಥರ ಮಾಡ್ತಾ ಹೋದರೆ ದೊಡ್ಡದಾಗಿ ಅಲ್ಲಲ್ಲಿ ಆ ಒಂದು ಆರು ಸಾವಿರ ಜನಕ್ಕೆ ಅವಕಾಶ ಕೊಟ್ಟರು ಒಂದು ಪಿ ಜಿ ಮುಂದೆ ಒಂದು ದೊಡ್ಡ ಮಾಲು ಯಾರೋ ಇರೋರು ಎರಡು ಎಕರೆ ಮೂರು ಎಕರೆನಲ್ಲಿ ಅಂಗಡಿಗಳು ಅಲ್ಲ ಅಲ್ಲೇ ಮುಂದೆ ಡೆವಲಪ್ ಆಗುತ್ತೆ. ಅಂದರೆ ಇದು ಒಂದು ಝೋನ್ ಆಗುತ್ತೆ, ಯಾರು ಇರೋರ್ ಕೈಗೆ ಹೋಗುತ್ತೆ ಹೊರತು ಈ ರೀತಿ ಅಲ್ಲಲ್ಲಲ್ಲಿ ಕಾ ಲೋಕಲಲ್ಲಿ ಯಾರಂದ್ರೆ ಅವ್ರಿಗೆ ಅವಕಾಶಗಳನ್ನ ಎತ್ಕೊಳ್ಳೋಕ್ಕಾಗಲ್ಲ. ಒಂದು ಜಾಗ ಗುರುತಿಸಿದಾಗ ಇನ್ಫ್ಲೂಯೆನ್ಸ್ ಇರೋರು, ಶಕ್ತಿ ಇರೋರು ಅಥವಾ ಅಲ್ಲಿ ಮಾಡೋಕ್ಕಾಗೋರು ಮಾತ್ರನೇ ಆ ಝೋನಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ. ಇಂಡಸ್ಟ್ರಿ ಹೇಗೆ ಒಂದು ನಮಗೆ ಲಾಕ್ ಆಗಿದೆಯಾ, ಈಗ ಸ್ಥಳೀಯರ ಕೆಲಸ ಅವಕಾಶಗಳು ಸಿಗದೆ, ಆ ರೀತಿ ಇದು ಕೂಡ ಒಂದು ಝೋನ್ ಆಗೋಗುತ್ತೆ. ಇವತ್ತು ಆರು ಸಾವಿರ ಜನರಿಗೆ ಕೊಟ್ಟಿದ್ದ ಅವಕಾಶ, ಮತ್ತು ಈಗ ಎಲ್ಲರೂ ಇದೇ ಥರನೇ ಎಲ್ಲ ಕಂಪನಿಗಳು ಮಾಡ್ತಾ ಹೋದರೆ ಸ್ಥಳೀಯರಿಗೆ ಈ ಅವಕಾಶ ತಪ್ಪುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ ನಾನು ಕೆಲವ್ರ ಹತ್ರ ಮಾತಾಡಿದಾಗ ಬಂದಿದ್ದ ಪ್ರಶ್ನೆ ಏನಂತ ಹೇಳಿದ್ರೆ, ಕಾನೂನಲ್ಲಿ ತೊಡಕಾಗ್ತಾ ಇದೆ, ಸೇಫ್ ಇಲ್ಲ, ಖಾಸಗಿಯವರು ಬಾಡಿಗೆ ಮನೆಗಳು ಏನು ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ಸೇಫ್ಟಿ ತಪ್ಪೋಗಿದೆ, ತೊಂದರೆಗಳಾಗ್ತಾ ಇದೆ ಅಂತ ಅನ್ನೋದು ಅವ್ರ ಪ್ರಶ್ನೆ. ಹಿಂದೆ ನಾವು ಸರ್ಕಾರಿಯಿಂದ ಆಗಿರೋಂಥ ವಸತಿ ನಿಲಯಗಳಾಗ್ಬೋದು, ಸ್ಕೂಲುಗಳು ಕಾಲೇಜುಗಳು ವಸತಿ ನಿಲಯಗಳಾಗಲಿ, ಅಲ್ಲೂ ಹಗರಣಗಳಾಗಿರೋದು, ಫುಡ್ಡಲ್ಲಿ ವ್ಯತ್ಯಾಸ ಆಗಿರೋದು, ಮತ್ತು ಸ್ಪೆಷಲ್ ಹೆಣ್ಮಕ್ಳ ಜೊತೆ ಅಲ್ಲಿನ ಅಧಿಕಾರಿಗಳೇ ಕೆಟ್ಟದಾಗಿ ವರ್ತಿಸಿರೋಂಥ ಹಿಂಗೆ ಕಂಪ್ಲೇಂಟ್ಸ್ನ ಸರ್ಕಾರಿ ಸ್ವಾಮ್ಯದಲ್ಲಿರುವಂಥದ್ರಲ್ಲೂ ನಾವು ನೋಡಿದ್ದೀವಿ. ಖಾಸಗಿನಲ್ಲೂ ಸ್ಥಳೀಯವಾಗಿರೋ ಕಡೆಗೆ ಸಮಸ್ಯೆಗಳೆಲ್ಲ ಇದ್ದೇ ಇರುತ್ತೆ, ಅಂಥದ್ರಲ್ಲಿ ಈ ಥರದ್ದೆಲ್ಲ ಸಮಸ್ಯೆಗಳಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆಗೆ ಎಲ್ಲ ಇದರಲ್ಲೂ ಸಕ್ಸಸ್ ಅನ್ನೋದೇ ಇರಲ್ಲ, ಫೇಲ್ಯೂರ್ ಇರುತ್ತೆ. ಆದರೂ ಅದನ್ನೆಲ್ಲ ನಿಭಾಯಿಸಬೇಕಾಗಿರೋದು, ಕಾನೂನು ಸುವ್ಯವಸ್ಥೆನ ನೋಡ್ಕೊಳ್ಬೇಕಾಗಿರೋದು, ಅದನ್ನೆಲ್ಲ ಮೇಂಟೈನ್ ಮಾಡಿ ಸಹ ಖಾಸಗಿಯವರಿಗೆ ಅಂದರೆ ಇಲ್ಲಿ ಸ್ಥಳೀಯರಿಗೆ ಒಳ್ಳೆಯ ಅವಕಾಶಗಳನ್ನ ಒದಗಿಸ್ಕೊಡ್ಬೇಕಾಗಿರುವಂಥ ಜವಾಬ್ದಾರಿ ನಮ್ಮ ಸರ್ಕಾರ ಅಥವಾ ಶಾಸಕರಿಗಿದೆ ಅಂತ ಈ ಮೂಲಕ ಹೇಳ್ತಾ, ಇಂತ ಈ ರೀತಿಯಾಗಿ ಏನು ಹೊರಗಡೆಯಿಂದ ಒಂದು ಝೋನ್ನ ಕ್ರಿಯೇಟ್ ಮಾಡಕ್ಕೆ ಹೊರಟಿದ್ದಾರೆ, ಅದನ್ನು ಮಾಡಬಾರ್ದು ಅಂತ ಕೇಳ್ತಾ, ಇದಕ್ಕೆ ಈ ಒಂದು ಮುಂದೆ ಶಾಸಕರ ಹತ್ರ ಮಾತಾಡಿ ಶಾಸಕರು ಮನಸ್ಸು ಮಾಡಿದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ಸ್ಥಳೀಯವಾಗಿ ನಾನು ಕೆಲವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ ಆ ಸಮಯ ಒಂದು ತ್ರೀ ಫೋರ್ ಮಂತ್ಸ್ ಮುಂದೆ, ಮತ್ತು ರಾಘು ಹತ್ರ ಡಿಸ್ಕಸ್ ಮಾಡಿ, ರಾಘವೇಂದ್ರ ಅವ್ರ ಹತ್ರ, ರಾಘು ಅಂತಂದರೆ ನನಗೆ ತಮ್ಮ ಅಂತ ಅದಕ್ಕೆ ರಾಘು ರಾಘು ಅಂತ ಹೇಳ್ತಿದ್ದೀನಿ ನಿಮ್ಮ ಅಧ್ಯಕ್ಷರನ್ನ, ರಾಘವೇಂದ್ರನ ಹತ್ರ ಡಿಸ್ಕಸ್ ಮಾಡಿದ್ದೀನಿ. ಈ ವಿಚಾರ ರಾಘು ಈ ಸಮಯದಲ್ಲಿ ಪ್ರಸ್ತಾಪ ಮಾಡಿದ್ದು ಒಳ್ಳೇದಾಯಿತು, ನನಗೆ ಹೇಳೋಕ್ಕೂ ಇದು ಅವಕಾಶ ಸಿಕ್ತು. ಇನ್ನು ಮುಂದೆ ಈ ವಿಚಾರವಾಗಿ ಇವ್ರ ಹತ್ರ ಅಂದರೆ ರಕ್ಷಣಾ ವೇದಿಕೆ ಅವ್ರ ಹತ್ರ ಮಾತಾಡಿ ಅವ್ರ ಸಹಕಾರದಿಂದ ಈ ವಿಚಾರನ ಎಮ್ ಎಲ್ ಎ ಅವರು ಶಾಸಕರ ಮುಂದೆ ತರೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿ, ಸ್ಥಳೀಯರನ್ನ ವಿಚಾರವಾಗಿ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.